ಗೆಳೆಯ ಸಂಗನ, ಅಂತೂ ಲಗಲೇರ್ ಮನೆ ತನಕ ಅಂತೂ ಬಂದೆ. ಶಿವಪೂಜೆ ಒಳಗ ಕರಡಿ ಬಿಟ್ಟಂಗ ನಾ ಯಾಕೆ ಬರಲಿ? ನೀ ಹೋಗ್ಬಾ, ನಾ ಇಲ್ಲೇ ಇರ್ತೇನೆ.
ಹೇ ಗೆಳೆಯ ಬಾಳಣ್ಣ, ಅದ್ಯಾಕದು ಹಂಗಂತಿ? ಮನೆ ತನಕ ಬಂದಿದ್ಯಾ, ಬಾ ಒಳಗೋಗೋಣ ಬಾ.
ಹಾಗಿದ್ರೆ ಹೋಗೋಣ, ನಡೆಯುವಂತ.
ಸೂರ್ಯಚಂದ್ರನ ಸರಿ ಸಿಕ್ಕಿಯೋ ದೊರೆ. ಸಂಗ್ಯಾ ಒಳಗ್ ಬರುವಂತವರಾಗಿ. ಬಡೋ ಬಾಳ್ಯ, ನೀನು ಬಂದೇನು? ಒಳಗ್ ಬರುವಂತವನಾಗು.
ಹೇಗಂಗ, ನಾನಾದ್ರೂ ಒಳಗೆ ಬಂದೇನು.
ತಂಗಿ ಗಂಗ, ನಾನಾದ್ರೂ ಒಳಗೆ ಬಂದೆ ನೋಡುವ.
ಸಂಗ್ಯಾ, ನೀರ್ ಕಾದವ, ಗಂಧದ ಸಾಬೂನ ನಾರು ಎಣ್ಣೆ ಹಚ್ಚಿ ಜಳಕ ಮಾಡ್ಕೊಂಡ್ ಬನ್ನಿ.
ಆತು,
ಬಡು ಬಾಳ್ಯ, ಅಲ್ಲೇ ದನದ ಕಟ್ಕೆಗೆ ಹೋಗಿ ಕೈ ತೊಳ್ಕೊಂಡ್ ಬರುವಂತವನಾಗು.
ನಾನಾದ್ರೂ ಜಳಕ ಬಂದೇನು.
ತಂಗಿ ಗಂಗ, ನಾನಾದ್ರೂ ಕೈ ತೊಡ್ಕೊಂಡ್ ಬಂದೆ ನೋಡುವ.
ಸಂಗ್ಯಾ, ಬಣ್ಣದ ಮನೆ ಹಾಸೆ ಮುಂದೆ ಅಡ್ಡಣಿಗೆ ಇಟ್ಟೀನಿ, ಊಟಕ್ಕೆ ಕೂರುವಂತವರಾಗಿ.
ಆತು
ಬಡು ಬಾಳ್ಯ, ಅಲ್ಲೇ ಊಟಕ್ಕೆ ಕೂರುವಂತವನಾಗು.
ತಂಗಿ, ನಾನಾದ್ರೂ ಕೂತೆ ನೋಡುವ.
ಸಂಗ್ಯಾ, ಎಲಿ ಎಲಿ ಶಾವ್ಗಿ, ಚಿನ್ನಿ ಸಕ್ರಿ, ಮ್ಯಾಲ್ ಸಣ್ಣಕ್ಕಿ ಅನ್ನ, ಕರ್ಜಿಕಾಯಿ ಐದಾರ, ತುಪ್ಪ ಒಂದ್ ಸೇರ, ಚೆನ್ನಾಗಿ ಊಟ ಮಾಡುವಂತವರಾಗಿ.
ಆತು
ಬಡು ಬಾಳ್ಯ, ಪುಂಡೆ ಪಲ್ಲೆ, ತಂಗ್ಲನ್ನ, ರಾಗಿ ರೊಟ್ಟಿ ನೀರಾ ಸಾರ ಚೆನ್ನಾಗಿ ತಿನ್ನುವಂತವನಾಗು.
ಗೆಳೆಯ ಸಂಗ್ಯನ, ಸಾಹುಕಾರ ಗೆಣಕಾರ ಅಂತ ನಿನ್ ಬೆನ್ನ ಹತ್ತು ಬಂದ್ರ ನಿನಗ್ ಬಹುಮಾನ, ನನಗೆ ಅವಮಾನ. ಎಳಿ ಎಳಿ ಶಾವಿಗೆ, ಚಿನ್ನಿ ಸಕ್ಕರೆ, ಸಣ್ಣಕ್ಕಿ ಅನ್ನ, ಕರ್ಜಿಕಾಯಿ ಸೇರ್ ತುಪ್ಪ ನಿನಗ, ರಾಗಿ ರೊಟ್ಟಿ ಪುಂಡಿ ಪಲ್ಲಿ ತಂಗಳನ್ನ ನೀರ್ ಸಾರ ನನ್ ಪಾಲ್ಗ. ಆಹಾ, ಏನ್ ಸುಖ ಏನ್ ಸುಖ.
ಏ ಬಾಳಣ್ಣ, ಅದನ್ನ ಯಾಕೋ ಅಷ್ಟು ಮನ್ಸು ಹಚ್ಕೊಂತಿ? ನೋಡು, ನನ್ನೆಡಿ ನೀನು, ನಿನ್ನೆಡಿನೂ ನಾನು ಉಣ್ತೀನಿ, ಬಾರ.
ಗೆಳೆಯ ಸಂಗ್ಯ, ನಿನ್ನೆ ಅಡಿಯಾಗ ನಾವುಂಡ್ರ ಶ್ರೀಮಂತ ಆಗಾಕಿಲ್ಲ. ಶ್ರೀಮಂತ ಶ್ರೀಮಂತನ, ಬಡವ ಬಡವನ. ನಿನ್ನೆ ಎಡೆಯಾಗಿನ ನೀವು ಉಂಡು ಬಾ, ನಾ ಹೊರಗೆ ನಿಂತಿರ್ತೇನೆ.
ಬಾಳಣ್ಣ, ಏ
ಸಂಗ್ಯಾ, ಊಟ ಮಾಡ್ರಿ.
ಗಂಗ, ನಾನಾದ್ರೂ ಊಟ ಮಾಡಿ ನೋಡು.
ಸಂಗ್ಯಾ, ಲೇಪ ತಡಿ ಜಮಖಾನ ಹಾಸಿನಿ ಮ್ಯಾಲ್ ಕುಂತು ವೀಳ್ಯ ಪಾನು ಸುಪಾರಿ ಅಡಿಕೆ ಹಾಕೊಳ್ಳುವಂತವ್ರಾಗಿ.
ಆಯ್ತು,
ಸಂಗ್ಯಾ, ಮತ್ತಾದ್ರೂ ಹೇಳ್ತೀನಿ ಕೇಳುವಂತವ್ರಾಗಿ.
ಹೇಳು ಗಂಗಾ.
ರಂಗಮಂಚಕ ಅಹ ಮಂಚಕ ರಂಗಮಂಚಕ ಹೋಗೋಣ ನಾಡಿ, ಅಲ್ಲಿ ವಿಲಾಸ ಮಾಡೋಣ ರಂಗಮಂಚಕ ಅಹ ಮಂಚಕ ರಂಗಮಂಚಕ ಹೋಗೋಣ ನಾಡಿ, ಅಲ್ಲಿ ವಿಲಾಸ ಮಾಡೋಣ.
ಹಾಗೆ ಹತ್ತಂಗ ಯಪ್ಪ ಗಂಗಿ ಹರಿದಂಗ ಜಪ, ಹಾಗೆ ಹತ್ತಂಗ ಯಪ್ಪ ಗಂಗಿ ಹರಿದಂಗ ಜಪ. ಸೈನ ಮಾಡೋಣ, ಸೈನ ಮಾಡೋಣ, ಸೈನ ಮಾಡೋಣ ಇಬ್ಬರು ಕೂಡಿ ರಂಗ ಮಂಚಕ್ಕ ಹೋಗೋಣ ನಾಡಿ. ಸೈನ ಮಾಡೋಣ, ಸೈನ ಮಾಡೋಣ, ಸೈನ ಮಾಡೋಣ ಇಬ್ಬರು ಕೂಡಿ ರಂಗ ಮಂಚಕ್ಕ ಹೋಗೋಣ ನಾಡಿ, ರಂಗ ಮಂಚಕ್ಕ ಹೋಗೋಣ ನಾಡಿ, ರಂಗ ಮಂಚಕ್ಕ ಹೋಗೋಣ ನಾಡಿ.
ಹಲೋ ಬ್ಯಾಗರಿ, ಕೆಟ್ಟ ಬಿದ್ದು ಬಳ್ಳಾರಿ ದೇಶದ ವ್ಯಾಪಾರನ ಸುಳ್ಳು ಮಾಡ್ಬಂದ್ರ ಯಾಕೋ ಮೂರ್ ಸಂಜೆಯಾಗ ಬಾಗ್ಲ ಹಾಕೈತಿ. ಊರು ಮಂದಿ ಎಲ್ಲ ನೋಡಿ ನಮ್ಮನ್ನ ನೋಡಿ ಚಪ್ಪಾಳಿ ಹೊಡೆದಂತಿದ್ದಾರ. ಏನ್ ಸಮಾಚಾರ ಅಂತ ಕೇಳ್ಕೊಂಡ್ ಬರುವಂತವನಾಗ.
ಈರಪ್ಪಣ, ನೀನಾದ್ರೂ ಇಲ್ಲೇರು, ನಾನಾದ್ರೂ ಹೋಗಿ ಕೇಳ್ಕೊಂಡ್ ಬರ್ತೇನ. ಈರಪ್ಪಣ, ನಾ ಯಾ ಮಾತಂತ ಹೇಳಿ ಗಂಗಿನು ಮೇಲ್ಮನೆ ಸಂಗ್ಯಾನು ಬಾಗ್ಲ ಕೊಡೋಣಂತ.
ಹಲೋ ಬ್ಯಾಗರಿ, ಏನು ಮಾತು ಖರೆ ಇರೋದೇನಾ?
ಈರಪ್ಪಣ, ಆಲ್ರೆಡಿ ಬಸಪ್ಪ ನನಗೂ ನಾನ್ ಮಾತು ಕರೆ ಐತೆ ನೋಡು.
ಹಲೋ ಬ್ಯಾಗರಿ, ಕರೆನ ಸುಳ್ಳ ಹಿಂದ ತಿಳಿತೈತೆ. ನಾನು ಈಗಿಂದೀಗ ಬಾಗಿಲ ತೆಗಿಸ್ತೇನ. ಏನು ಅಲ್ಲೇ ನಿಂತು ಅಂತ ನಾವು ಯಾವ ಮಗ ಬಂದ್ರು ಮಾಡೋಣ. ಹಲೋ ಗಂಗೆ, ಆಗದೆ ತೀವ್ರದಿಂದ ಬಾಗಿಲು ತೆಗೆಯುವಂತವಳಾಗ.
ಏನ್ ಮಾಡ್ತಿದ್ದಳಪ್ಪ ಗಂಗಿ ಒಳಗ, ಒಂದಾನಿತ್ತು ಬಾಳುತ್ತಾವ ಬಾಗಿ ಹೊರಗ, ಒಂದಾನಿತ್ತು ಬಾಳುತ್ತಾವ ಬಾಗಿ ಹೊರಗ. ಏನ್ ಮಾಡ್ತಿದ್ದಳಪ್ಪ ಗಂಗಿ ಒಳಗ, ಭಾಗೀರಥಿಯೊಳಗೇನ ಕೇಳಿದಾಗ ಸಂಶಯ ಬರುತ್ತೇನೋ ಎನಗ, ಸಂಗ್ಯಾ ಸುದ್ದಿ ಮಾತಾಡ್ತಾರೋ ಊರೊಳಗ, ಸಂಗ್ಯಾ ಸುದ್ದಿ ಮಾತಾಡ್ತಾರೋ ಊರೊಳಗ. ಏನ್ ಮಾಡ್ತಿದ್ದಳಪ್ಪ ಗಂಗಿ ಒಳಗ. ಅಯ್ಯೋ ಸಂಗ್ಯಾ, ಮಾಡಲಿಂಗ ಮಾಡಲಿಂಗ ಈರ್ಯ ಬಂದಾನ್ ಹೊರಗ, ಮಾಡಲಿಂಗ ಈರ್ಯ ಬಂದಾನ್ ಹೊರಗ. ಆರು ಮೂರು ಬಾಗಿಲದೊಳಗ ಈರ್ಯ ಬೋರಾಡತಾನ, ಆರು ಮೂರು ಬಾಗಿಲದೊಳಗ ಈರ್ಯ ಬೋರಾಡತಾನ. ಮಾಡಲಿಂಗ ಈರ್ಯ ಬಂದಾನ್ ಹೊರಗ, ಮಾಡಲಿಂಗ ಈರ್ಯ ಬಂದಾನ್ ಹೊರಗ. ಹೆಸರುಗೊಂಡ ಕರೀತಾನ ಅಂತಾನ ಕಡಿತೇನ, ಹೆಸರುಗೊಂಡ ಕರೀತಾನ ಅಂತಾನ ಕಡಿತೇನ. ಮಾಡಲಿಂಗ ಈರ್ಯ ಬಂದಾನ್ ಹೊರಗ, ಮಾಡಲಿಂಗ ಈರ್ಯ ಬಂದಾನ್ ಹೊರಗ. ಈರಾದಾನ ವೈರಿ ಕೈಯಾಗ ಹಿಡಿತಾನ ಚೂರಿ, ಈರಾದಾನ ವೈರಿ ಕೈಯಾಗ ಹಿಡಿತಾನ ಚೂರಿ. ಮಾಡಲಿಂಗ ಈರ್ಯ ಬಂದಾನ್ ಹೊರಗ, ಮಾಡಲಿಂಗ ಈರ್ಯ ಬಂದಾನ್ ಹೊರಗ.
ಸಂಗ್ಯಾ, ಹಿರಿಯ ಹೊರಗ್ ನಿಂತ ನಮ್ಮಿಬ್ರ ಹೆಸರು ತಗೊಂಡು ಬೋರಾಡಕ್ ಹತ್ತಿದ್ದ. ಈಗೇನ ಮಾಡೋದು?
ಏ ಗಂಗಾ, ಹಿಂದ ಹಿತ್ತಲವಾಡಿ, ಮುಂದ ಏರಿಯಾ ನಿಂತಾನ. ನನ್ನ ಹೆಂಗಾದ್ರೂ ಇಲ್ಲಿಂದ ಪಾರ್ ಮಾಡ.
ಸಂಗ್ಯಾ, ಗಚ್ಚಿನ ಬಚ್ಚಲಾಗ ಇಲ್ಲ ಸಾ ಚಾಪಿ ಸುಳ್ಯಾಗ ಮುಚ್ಚಿಡ್ತೇನು, ಹೆದರ್ ಬ್ಯಾಡ್ರಿ.
ಏ ಗಂಗಾ, ಬೈಲು ಒಂಗಲ್ದಾಗ ಬೆಳೆದ ಹುಡುಗ ನಾನು. ಕಚ್ಚಿಲ್ ಬಚ್ಚಾಗ ಚಾಪ ಸುಳಿಯಾಗ ನಾನು ಹೆಂಗ್ ದಬ್ಲಿ ನೋಡು. ಆದದ್ದಾಗ ಮುಂದ ಬಾಗಿಲು ನಾವು ಹೋಗ್ತೀವಿ.
ಸಂಗ್ಯಾ, ನಾ ಬಾಗ್ಲ ತೆಗ್ದ ಹುರ್ಪನೆ ದೀಪ ಕಡಿತೇನೆ, ನೀವಾದ್ರೂ ಕತ್ಲಾಗ ಕುಂತು ಪಾರಾಗುವಂತವ್ರಾಗಿ.
ಆತು.
ಹಲೋ ಬ್ಯಾಗಾರಿ, ಬಾಗ್ಲು ಸಪ್ಪಳಾಗ್ತಾಯ್ತಾ? ಎಚ್ಚರದಿಂದಿರುವಂತವನಾಗ.
ಹಾಳಿ ಈರಪ್ಪಣ, ಈರಪ್ಪಣ ಈ ಸ್ಟಾರ್ಟ್ ತಪ್ಪಿಸ್ಕೊಂಬಿಟ್ಟ.